ಪ್ರೇಮ, ಇದೇ ಪಾರ್ಕ್ ತಾನೇ ಹೇಳಿರೋದು ನೀನು? ಹೌದಕ್ಕ, ಇದೇ ಪಾರ್ಕು. ಬರ್ತಾರೆ, ಕುತ್ಕೋ. ಓ, ಲೇಟ್ ಆಗೋಯ್ತು, ವೆಯ್ಟ್ ಮಾಡ್ತಾ ಇರ್ತಾರೋ ಏನೋ. ಓ ಪ್ರೇಮ ಬಂದ್ಲು. ಹಾಯ್ ವನಿತಾ, ಬಾ ಕುತ್ಕೋ. ಏನಕ್ಕ ಅದು? ನಾನು ಪ್ರೀತಿಸ್ತಿರೋ ಹುಡುಗನ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತು? ಆ ಹುಡುಗನ್ ನೀನು ಪ್ರೀತಿಸ್ತಿರೋ ನಿಜನಾ? ಅವನು ನೀನು ಪ್ರೀತಿಸ್ತಿದ್ದಾನ? ಏನು ಅಂತ ಹೇಳೋದಕ್ಕ, ಏನು ಅಂತ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. 10 ವರ್ಷದಿಂದ ಪ್ರೀತಿ ಮಾಡಿದ್ವಿ, ಇನ್ನೇನು ಮದುವೆನೂ ಆಗಬೇಕು. ಅಷ್ಟರಲ್ಲಿ ಇದ್ಕಿದಂಗೆ ಅವ್ನು ನನ್ನ ಜೊತೆ ಮಾತಾಡೋದೇ ಬಿಟ್ಬಿಟ್ಟ. ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಿಲ್ಲ. ಎಲ್ಲಿದ್ದಾನೆ, ಏನು ಎತ್ತ, ಅದ್ರ ಬಗ್ಗೆ ಏನೂ ನಂಗೆ ಗೊತ್ತಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ತಲೆ ಕೆಟ್ಟೋಗಿದೆ. ನೀವು ನೋಡಿದ್ರೆ ಅವನ ಬಗ್ಗೆ ಗೊತ್ತು ಅಂತ ಹೇಳ್ತಿದ್ದೀರಾ, ಅದೇಗೆ? ನನಗಂತೂ ತಲೆ ಕೆಟ್ಟೋಗಿದೆ ಅಕ್ಕ. 10 ವರ್ಷದಿಂದ ಲವ್ ಮಾಡ್ತಿದ್ದೀರಾ? ಅವ್ನು ಫಾರಿನಲ್ಲಿ ಇರೋದಲ್ವಾ? ನೀನು ಫಾರಿನ್ಗೆ ಹೋಗಿದ್ಯಾ? ಫಾರಿನ? ಯಾವ ಫಾರಿನ್ ಅಕ್ಕ? ಯಾವ ಫಾರಿನ್ ಇಲ್ಲ, ಏನೂ ಇಲ್ಲ. ಅವ್ನು ಬ್ಯಾಂಗ್ಳೂರಲ್ಲಿ ಒಂದು ಮನೆ ಇದೆ ಅಷ್ಟೇ, ಅದು ಬಿಟ್ಟರೆ ಅವ್ನಿಗಿನ್ನೇನೂ ಇಲ್ಲ. ಅದೊಂದು ಮನೆ ಇಟ್ಕೊಂಡು ಹಂಗೆ ಆಡ್ತಿದ್ದಾನೆ. ಅದು ಬಿಟ್ಟರೆ ಅವ್ನು ಬೇರೆ ಏನು ಸಂಬಂಧಿಕರು ಯಾರೂ ಇಲ್ಲ, ಬೇರೆ ಕೆಲಸನೂ ಇಲ್ಲ ಅವನಿಗೆ. ಬರೀ ಯಾವುದು ಇದು ಅಂತ ಸುತ್ಕೊಂಡು ನಿಂತಿದ್ದಾನೆ ಅಷ್ಟೇ. ಇಷ್ಟು ವರ್ಷ ನಾನೇ ಅವ್ನು ನೋಡ್ಕೊಂಡಿದ್ದೀನಿ ಗೊತ್ತಾ? ನಾನೇ ಕೆಲಸ ಮಾಡ್ತಿರೋದು. ಕೆಲಸ ಮಾಡಿ ದುಡ್ಡೆಲ್ಲ ಅವನಿಗೆ ಕೊಡ್ತಿದ್ದೆ, ಅವನ್ನ ನಾನೇ ನೋಡ್ಕೋತಾ ಇದ್ದೆ. ಆದರೆ ಇದ್ಕಿದಾಗೆ ಅವ್ನು ಎಲ್ಲಿ ಹೋದ ಅಂತಾನೆ ಗೊತ್ತಾಗ್ತಿಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಿದ್ದೆ. ಏನು ಅಂತಲೂ ಹೇಳಕ್ಕೆ ಗೊತ್ತಾಗ್ತಿಲ್ಲ. ನಮ್ಮ ಮನೆಯವ್ರ ಪಾಪ ಬೇರೆ ನಾನು ಮದುವೆ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಅವ್ನು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡ್ತಿಲ್ಲ. ಏನು ಮಾಡೋದು? ಅದು ಸರಿ, ನಿಮ್ಗೆ ಹೇಗೆ ಗೊತ್ತು ಅವನು? ಅಂದರೆ ಅವ್ನು ಫಾರಿನಲ್ಲಿರೋದು ಅದೆಲ್ಲ ಸುಳ್ಳ? ದೊಡ್ಡ ಬಿಸ್ನೆಸ್ ಮ್ಯಾನು ಅದು ಇದು ಅಂತ ಅವನೇ ಹೇಳಿದ್ದು ಇದೆಲ್ಲ. ಅವ್ನು ಹೇಳಿದ್ನ? ಯಾರ ಹತ್ರ ಹೇಳ್ದ? ಯಾರ ಹತ್ರ ಹೇಳ್ದಾನೆ ಇದನ್ನೆಲ್ಲ? ನಿಮ್ಗೆ ಹೇಳಿದ್ನಾ? ನಿಮ್ಗೆ ಹೇಗೆ ಗೊತ್ತು ಅವನು? ಇದೆಲ್ಲ ಸುಳ್ಳಕ್ಕ, ದೊಡ್ಡ ಸುಳ್ಳು. ಅವನು ಇಲ್ಲೇ ಇರೋದು, ಬ್ಯಾಂಗ್ಳೂರಲ್ಲೇ ಇರೋದು. ನೀನು ಹೇಳ್ತಿರೋ ಹುಡುಗ ಇವನೇನಾ ನೋಡು. ಹೌದಕ್ಕ, ಇವನೇ. ಇವನ್ ಪಕ್ಕದಲ್ಲಿರೋ ಹುಡುಗಿ ಯಾರಕ್ಕ? ಏನು ಇಷ್ಟೊಂದು ಕ್ಲೋಸಾಗಿ ಫೋಟೋ ತೆಗೆಸ್ಕೊಂಡಿದ್ದಾರೆ? ಈ ಹುಡುಗಿ ಯಾರು? ನಾನು ಹೇಳಿದ ಹುಡುಗ ಇವನೇ ಅಕ್ಕ. ನೋಡು ವನಿತಾ, ಏನು ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಏನಕ್ಕ ಹಾಗಂದ್ರೆ? ಯಾರಕ್ಕ ಇವರು? ಈ ಹುಡುಗಿ ಯಾರು? ಅವ್ನು ನನ್ನ ಹುಡುಗ ಅಜಯ್, ನಾನು ಲವ್ ಮಾಡ್ತಿರೋ ಹುಡುಗ. 10 ವರ್ಷದಿಂದ ಪ್ರೀತಿ ಮಾಡ್ತಿದ್ದೀನಿ. ಇದ್ಕಿದಂಗೆ ಅವ್ನು ನನ್ನ ಜೊತೆ ಮಾತಾಡ್ತಿಲ್ಲ, ಫೋನ್ ಮಾಡ್ತಿಲ್ಲ. ಈಗ ಸಡನ್ ಆಗಿ ಈ ಹುಡುಗಿ ಜೊತೆ ತೋರಿಸ್ತಿದ್ದೀರಾ? ಏನು ಹೇಳಬೇಕು ನಂಗೆ ಗೊತ್ತಾಗ್ತಿಲ್ಲ. ಕರೆಕ್ಟಾಗಿ ಹೇಳಿ ಅಕ್ಕ ಪ್ಲೀಸ್. ಇವಳು ನನ್ನ ನಾದ್ನಿ ನೇತ್ರ ಅಂತ. ಮದುವೆಗೆ 2 ವರ್ಷ ಆಗಿತ್ತು. ಏನೋ ಪ್ರಾಬ್ಲಮ್ ಆಗಿ ಡಿವೋರ್ಸ್ ಆಯಿತು. ಆದರೆ ಈಗ ಈ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೇಳಿ ಇವನು ಬಂದಿದ್ದ. ಮೊನ್ನೆ ನಮ್ಮನೆಗೆ ಬಂದಿದ್ದ. ನಾನು ಫಾರಿನಲ್ಲಿದ್ದೀನಿ, ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ನೆಕ್ಸ್ಟ್ ಮಂತೆ ಹೋಗಬೇಕು, ಆದಷ್ಟು ಬೇಗ ನಂಗೆ ಮದುವೆ ಮಾಡಿಕೊಟ್ಬಿಡಿ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ದ. ಇಡೀ ನಮ್ಮ ಮನೆಯವರೆಲ್ಲ ಇವನ್ನ ನಂಬಿದ್ದಾರೆ. ಅಷ್ಟೇ ಅಲ್ಲ, ಮದುವೆಗೆಲ್ಲ ತಯಾರಿನೂ ಆಗ್ತಿದೆ. ನೆಕ್ಸ್ಟ್ ವೀಕೆ ಒಂದು ಮದುವೆ ನನ್ನ ನಾದಿನಿ ಜೊತೆ. ನಿನ್ನೆ ನಾನು ಅಕಸ್ಮಾತಾಗಿ ನಿನ್ನ ಫೋನಲ್ಲಿ ಇವನ ಫೋಟೋ ನೋಡಿದೆ. ಇಲ್ಲ ಅಂದರೆ ನಮಗೇನು ಗೊತ್ತೇ ಆಗ್ತಿರ್ಲಿಲ್ಲ.
ಅಕ್ಕ, ಏನು ಹೇಳ್ತಿದ್ದೀರಾ? ಏನು ಹೇಳ್ತಿದ್ದೀರಾ ಅಕ್ಕ? ನಿಜ ನೀವು ಹೇಳ್ತಿರೋದು? ಹೌದು, ನಿಜಾನೇ ಹೇಳ್ತಿರೋದು. ಇನ್ನು ನೆಕ್ಸ್ಟ್ ವೀಕ್ ಇವರಿಬ್ಬರದ್ದು ಮದುವೆ ಇದೆ. ಅಕ್ಕ, 10 ವರ್ಷದಿಂದ ನನ್ನ ಜೊತೆ ಇದ್ದು ನನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ನನ್ನ ದುಡ್ದಿದ್ದ ದುಡ್ಡೆಲ್ಲ ಅವನೇ ಕಿತ್ಕೊಂಡಿದ್ದಾನಕ್ಕ. ಇಷ್ಟು ವರ್ಷ ದುಡಿದ್ರು 1 ರೂಪಾಯಿ ನನ್ನ ಹತ್ರ ಇಲ್ಲ. ನನ್ನ ಸಂಬಳ ಆದ ತಕ್ಷಣ ಎಲ್ಲ ದುಡ್ಡು ಅವನೇ ಇಸ್ಕೊಬಿಡ್ತಿದ್ದ. ಕೇಳಿದ್ರೆ ಹೆಂಗಿದ್ರು ನಿನ್ನ ನಾಳೆ ನನ್ನ ಮದುವೆ ಆಗೋಳು, ಇದನ್ನೆಲ್ಲ ನಾನು ಸೇವಿಂಗ್ಸ್ ಮಾಡಿ ಅದ್ ಮಾಡ್ತೀನಿ ಇದು ಮಾಡ್ತೀನಿ, ಒಂದು ಮನೆ ತಗೊಳ್ಳೋಣ, ಇನ್ನೊಂದು ಮನೆ ತಗೊಳ್ಳೋಣ, ಕಾರ್ ತಗೊಳ್ಳೋಣ, ಹಾಗಿರ್ಬೋದು ಹೀಗಿರ್ಬೋದು, ನಿನ್ನ ಹತ್ರ ಇದ್ರೆ ಎಲ್ಲ ಖರ್ಚು ಮಾಡ್ಬಿಡ್ತೀಯ, ನಾನು ಸೇವಿಂಗ್ಸ್ ಮಾಡ್ತೀನಿ ಅಂತ ಸುಳ್ಳು ಹೇಳಿ ನನ್ನ ಹತ್ರ 1 ರೂಪಾಯಿನೂ ಬಿಡದೆ ಎಲ್ಲ ದುಡ್ಡು ಕೀಸ್ಕೊಂಡಿದ್ದಾನಕ್ಕ. ಎಷ್ಟು ದುಡ್ಡು ಗೊತ್ತಾ? ಮನೆಗೂ ನಾನು 1 ರೂಪಾಯಿನೂ ಕೊಟ್ಟಿಲ್ಲ ಇವನಿಂದ. ಈಗ ನೋಡಿದ್ರೆ ಯಾರನ್ನ ಮದುವೆ ಆಗ್ತಿದ್ದೀನಿ ಅಂದ್ರೆ ಹೆಂಗಕ್ಕ ನಂಬೋದು? ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನಂಗೆ. ನಂಗೆ ಅರ್ಥ ಆಗುತ್ತೆ ವನಿತಾ, ಅದಕ್ಕೋಸ್ಕರ ತಾನೇ ನಾನು ಇಲ್ಲಿ ತನಕ ಹುಡ್ಕೊಂಡು ಬಂದಿರೋದು. ಇದೆಲ್ಲ ನಾನು ಸರಿ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ಇವನು ಎಂಥವನು ಅನ್ನೋದನ್ನ ನಮ್ಮ ಮನೆಯವ್ರಿಗೆ ಹೇಗಾದ್ರೂ ಮಾಡಿ ಅರ್ಥ ಮಾಡಿಸ್ಬೇಕು. ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಒಂದು ಕೆಲಸ ಮಾಡು, ಮದುವೆ ನೆಕ್ಸ್ಟ್ ವೀಕ್ ಇರೋದ್ರಿಂದ ಅವನಿಗೆ ತೆಗ್ದಿರೋ ಬಟ್ಟೆ ಒಡವೆಲ್ಲ ಕೊಡಬೇಕು ಅಂತ ಒಂದಿನ ಬರಕ್ಕೆ ಹೇಳ್ತೀವಿ ಅಂತ ಹೇಳ್ತಾ ಇದ್ರು ನಮ್ಮ ಅತ್ತೆ. ಅವ್ನು ಯಾವತ್ತು ಬರ್ತಾನೆ ಅಂತ ನಾನು ತಿಳ್ಕೊಂಡು ನಿಂಗೆ ಫೋನ್ ಮಾಡ್ತೀನಿ. ಅವತ್ತು ನೀನು ನಮ್ಮ ಮನೆಗೆ ಬಂದ್ಬಿಡು. ಅವ್ನು ಎಲ್ಲಿದ್ದಾನೆ, ಇಷ್ಟು ದಿನ ಎಲ್ಲಿದ್ದ, ಪ್ರತಿಯೊಂದು ಪ್ರೂಫ್ ಸಮೇತ ಬರಬೇಕು ನೀನು. ಅಷ್ಟೇ ಅಲ್ಲ, ಈ 10 ವರ್ಷದ ಪ್ರೀತಿಗೆ ನಿನ್ನ ಹತ್ರ ಏನೇನು ಪ್ರೂಫ್ ಇದೆ, ಫೋಟೋ, ಮೆಸೇಜಸ್, ಪ್ರತಿ ಒಂದನ್ನು ತೊಗೊಂಡು ಬರಬೇಕು. ಆಗ ಮಾತ್ರ ನಿನ್ನ ಮನೆಯವ್ರನ್ನ ನಂಬ್ಸೋಕ್ಕಾಗೋದು. ಅವ್ನು ನೋಡಿದ್ರೆ ದೊಡ್ಡ ಸುಳ್ಳುಗಾರ ಅಂತ ಕಾಣಿಸುತ್ತೆ, ತುಂಬ ಸುಳ್ಳು ಹೇಳ್ತಾನೆ. ನಮ್ಮ ಅತ್ತೆ ನನ್ನ ನಾದ್ನಿ ಎಲ್ಲ ಫುಲ್ ನಂಬಿಟ್ಟಿದ್ದಾರೆ ಅವನ್ನ. ನಾನಂತೂ ಏನು ಹೇಳಿದ್ರು ಅವ್ರು ನಂಬಲ್ಲ. ನೀನಿನ ಕೈಲಿಂದ ಮಾತ್ರ ಅವನ್ನ ನಂಬ್ಸೋಕ್ಕೆ ಸಾಧ್ಯ. ಹಾಗಾಗಿ ಅವ್ನು 10 ವರ್ಷದಿಂದ ಇದೇ ಬೆಂಗಳೂರಲ್ಲೇ ಬಿದ್ದಿದ್ದಾನೆ ಅನ್ನೋದಕ್ಕೆ ಪ್ರೂಫ್ ಬೇಕು. ಅವ್ನು ಯಾವುದೇ ಕಾರಣಕ್ಕೂ ಯಾವ ಫಾರಿನಲ್ಲೂ ಇಲ್ಲ, ಯಾವ ಫಾರಿನ್ಗೂ ಹೋಗಿಲ್ಲ, ಅವ್ನು ಯಾವ ಬಿಸ್ನೆಸ್ ಮ್ಯಾನೂ ಅಲ್ಲ, ಎಸ್ಪೆಷಲಿ ಅವ್ನ ಕೆಲಸನೇ ಇಲ್ಲ ಅನ್ನೋದನ್ನು ನೀನು ಪ್ರೂವ್ ಮಾಡಬೇಕು. ಅದ್ರ ಜೊತೆಗೆ ನಿಮ್ಮಿಬ್ಬರು 10 ವರ್ಷದ ಪ್ರೀತಿ, ಅದ್ರ ಪ್ರತಿಯೊಂದನ್ನು ನೀನು ಪ್ರೂವ್ ಮಾಡಬೇಕು. ಹಾಗೆ ಮಾತ್ರ ಈ ಮದುವೆ ನಿಲ್ಲಿಸಿ ನಿನ್ನ ಜೊತೆ ನಾನು ಅವನ್ನ ಮದುವೆ ಮಾಡೋಕ್ಕಾಗೋದು. ಅರ್ಥ ಆಯ್ತಾ ವನಿತಾ? ಅರ್ಥ ಆಯ್ತಕ್ಕ, ಅರ್ಥ ಆಯ್ತು. ನಾನು ಪ್ರತಿಯೊಂದು ಪ್ರೂಫ್ ಸಮೇತ ತಗೋಬರ್ತೀನಿ, ಎಲ್ಲ ತಗೋಬರ್ತೀನಿ ಅಕ್ಕ, ಎಲ್ಲ ತಗೋಬರ್ತೀನಿ. ಈಗ ಎಲ್ಲಿಂದ ಹೋಗ್ಲಿ, ಈಗ ಏನು ಮಾಡ್ಲಿ ಅಂತ ನಂಗೆ ಅರ್ಥ ಆಗ್ತಿಲ್ಲ ಅಕ್ಕ. ನೋಡಮ್ಮ ನೋಡಮ್ಮ ವನಿತಾ, ಈ ಥರ ಎಲ್ಲ ಅಳ್ಬೇಡ ನೀನು. ನೋಡು, ನೀನು ನನ್ನ ತಂಗಿ ಇದ್ದಂಗೆ. ನೀನು ಹಿಂಗೆಲ್ಲ ಬೇಜಾರು ಮಾಡ್ಕೊಂಡ್ರೆ ನಮಗೂ ಬೇಜಾರಾಗುತ್ತೆ. ನೋಡು, ನಿನಗೋಸ್ಕರನೇ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಎಲ್ಲ ಸರಿ ಹೋಗುತ್ತೆ, ಎಲ್ಲನೂ ಸರಿ ಮಾಡೋಣ. ಇವಳು ಪ್ರೇಮ ಹೇಳ್ದಂಗೆ ಎಲ್ಲನೂ ಪ್ರೂಫ್ ಸಮೇತ ತಗೊಂಡು ನಮ್ಮ ಮನೆಗೆ ಹೇಳಿದ ದಿನ ನೀನು ಬಾ, ಎಲ್ಲ ಸರಿಯಾಗುತ್ತೆ. ಸರಿ ಅಕ್ಕ, ಆಯಿತು. ಹಾಗೆ ನನಗೊಂದೆರಡು ನೀನು ಅವನ ಜೊತೆ ಇರೋದು ಒಂದು 4 ಫೋಟೋ ಕಳಿಸು. ಹಾಂ ಅಕ್ಕ, ಕಳಿಸಿದ್ದೀನಿ ನೋಡಿ. ಓಕೆ ವನಿತಾ. ನೋಡು ವನಿತಾ, ನಾನು ಇಷ್ಟೆಲ್ಲ ಹೇಳ್ದಂತ ನೀನು ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರ ತಗೋಬಾರ್ದು. ಧೈರ್ಯವಾಗಿ ಇದನ್ನೆಲ್ಲ ಎದುರಿಸ್ಬೇಕು. 10 ವರ್ಷ ಪ್ರೀತಿ ಮಾಡಿ ಮೋಸ ಮಾಡ್ತಿರೋ ಅವನಿಗೆ ಸರಿಯಾದ ಪಾಠ ಕಲಿಸ್ಬೇಕು. ಅದನ್ನ ಬಿಟ್ಟು ನಾನು ಹಾಗೆ ಮಾಡ್ಕೋತೀನಿ, ಹಿಂಗೆ ಮಾಡ್ಕೋತೀನಿ, ಅದು ಇದು ಅಂತಂದರೆ ನಾನು ಸುಮ್ಮನೆ ಇರಲ್ಲ ನೋಡು.
ಇಲ್ಲ ಅಕ್ಕ, ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಏನು ಮಾಡ್ಕೊಳ್ಳಲ್ಲ. 10 ವರ್ಷ ದುಡ್ದಿದ್ದ ದುಡ್ಡೆಲ್ಲ ನಾನು ಅವನಿಗೆ ಕೊಟ್ಟಿದ್ದೀನಿ. ಹಣ ಹಣ ಅಂತ ಸಾಯ್ತಾನಕ್ಕ ಅವನು. ಹಣ ಆಸ್ತಿ ಅಂದರೆ ಏನು ಬೇಕಾದರೂ ಮಾಡ್ತಾನೆ. ಅದಕ್ಕೋಸ್ಕರನೇ ನಿಮ್ಮ ನಾದ್ನಿನ ಮದುವೆ ಆಗ್ತಿದ್ದಾನೆ. ನಿಮ್ಮನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನೀವೆಲ್ಲ ಚೆನ್ನಾಗಿ ರಿಚ್ ಆಗಿದ್ದೀರಾ ಅಂತ. ಅದಕ್ಕೋಸ್ಕರನೇ ಅವನು ಮೋಸ ಮಾಡಿ ನಿಮ್ಮ ನಾದ್ನಿನ ಮದುವೆ ಆಗ್ತಿದ್ದಾನೆ. ದುಡ್ಡುಗೋಸ್ಕರ ಅಕ್ಕ, ಆಸ್ತಿಗೋಸ್ಕರ ಅಷ್ಟೇ, ಇನ್ಯಾವ ಕಾರಣಕ್ಕೂ ಅಲ್ಲ. ಡಿವೋರ್ಸ್ ಆಗಿರೋ ಒಂದು ಹುಡುಗಿನ ಮದುವೆ ಆಗ್ತಿದ್ದಾನೆ ಅಂದರೆ ಅವನ ಉದ್ದೇಶ ಏನಿರ್ಬೋದು ಅಂತ ನೀವು ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ಅವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಕ್ಕ, ಸುಮ್ಮನೆ ಬಿಡಲ್ಲ. ಹಾಗಂತ ದುಡ್ಕಕ್ಕಾಗಲ್ಲ. ನನ್ನ ಮಾತು ಕೇಳು ನೋಡು ವನಿತಾ, ತಾಳ್ಮೆಯಿಂದ ಇದನ್ನೆಲ್ಲ ಸರಿ ಮಾಡಬೇಕು. ನಾನು ಹೇಳಿದ್ನಲ್ಲ, ಅವನು ಒಡವೆ ಮತ್ತು ಬಟ್ಟೆ ಎಲ್ಲ ಇಸ್ಕೊಳ್ಳೋಕ್ಕೆ ನಮ್ಮ ಮನೆಗೆ ಬಂದೇ ಬರ್ತಾನೆ. ಅವ್ನು ಬರೋ ದಿನ ನಾನು ನಿನ್ಗೆ ಹೇಳ್ತೀನಿ. ಅವತ್ತು ನೀನು ನಮ್ಮ ಮನೆಗೆ ಪ್ರತಿಯೊಂದು ಪ್ರೂಫ್ ಜೊತೆ ಬಾ, ಖಂಡಿತ ಎಲ್ಲ ಸರಿ ಮಾಡ್ಬೋದು. ಅರ್ಥ ಆಯ್ತಾ? ಆಯ್ತಕ್ಕ, ಬಂದೇ ಬರ್ತೀನಿ. ಪ್ರತಿಯೊಂದು ಪ್ರೂಫ್ ತೊಗೊಂಡು ಬರ್ತೀನಿ. ಅವನ ಮುಖದ ಮೇಲೆ ಎಸಿತೀನಿ. ನನಗೆ ಯಾಕೆ ಮೋಸ ಮಾಡ್ದ ಅಂತ ಕೇಳ್ತೀನಿ. ಯಾವುದೇ ಕಾರಣಕ್ಕೂ ಆ ಮದುವೆ ಆಗಕ್ಕೆ ನಾನು ಬಿಡೋದಿಲ್ಲ, ಬಿಡೋದಿಲ್ಲ. ಬೇಕಾದರೆ ಅವನ್ನ ಕೊಲೆ ಮಾಡಿ ಜೈಲ್ಗೆ ಹೋಗ್ಬಿಡ್ತೀನಿ. ನೋಡು ವನಿತಾ, ಇಷ್ಟೊಂದು ಕೋಪ ಒಳ್ಳೇದಲ್ಲ. ತಾಳ್ಮೆಯಿಂದ ಮಾಡಬೇಕು ಅಂತ ಹೇಳ್ತಿದ್ದೀನಿ ತಾನು ನಾನು. ನೀನೆಲ್ಲ ತಗೊಂಡು ಬಾ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ನೀನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ? ಕೋಪ ಬರಲ್ವಾ ಅಕ್ಕ? ಕೋಪ ಬರಲ್ವಾ? 10 ವರ್ಷದ ಪ್ರೀತಿ ನಮ್ಮದು. ಹಾಂ, ಹೆಂಗ್ ಮೋಸ ಮಾಡ್ದ ಅವನು? ಹೆಂಗಕ್ಕ ಮೋಸ ಮಾಡ್ದ? ನಿಮ್ಮ ಮನೆಯವರಾದ್ರೂ ಅವನ್ನ ಹೆಂಗಕ್ಕ ನಂಬಿದ್ರು? ಅವ್ನ ಮುಖ ನೋಡಿದ್ಯಾ? ಅವ್ನು ಫಾರಿನಲ್ಲಿ ಇರೋ ಥರ ನಿಮ್ಗೆ ಹೆಂಗೆ ಅನ್ನಿಸ್ತು? ನನ್ಗಂತೂ ನಂಬಕ್ಕೆ ಆಗ್ತಿಲ್ಲ. ಆ ಫಾರಿನಲ್ಲಿ ಇದ್ದೀನಿ ಅಂತ ಅವ್ನು ಹೇಳಿದ ತಕ್ಷಣ ನೀವು ಹೆಂಗೆ ನಂಬಿದ್ರಿ ಅವನ್ನ? ಹಾಂ, ಫಾರಿನಲ್ಲಿ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದಾನೆ. ನಾಚಿಕೆ ಆಗ್ಬೇಕು ಅವ್ನ ಜನ್ಮಕ್ಕೆ. ಇಷ್ಟು ದಿನದಲ್ಲಿ ಒಂದಿನ ಅವ್ನು ಎಲ್ಲೂ ಕೆಲಸ ಮಾಡಿರೋದೇ ನಾನು ನೋಡಿಲ್ಲ ಅಕ್ಕ. ಅಂಥವನು ಆ ಥರ ಸುಳ್ಳು ಹೇಳಿದ್ರೆ ನೀವೆಲ್ಲ ಹೆಂಗೆ ನಂಬಿದ್ರಿ? ಹಾಂ, ನನ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ನಿಮ್ಮ ಅತ್ತೆ ಹೆಂಗೆ ನಂಬಿದ್ರು? ನಮ್ಮ ಅತ್ತೆಗೆ ಸ್ವಲ್ಪ ಬುದ್ಧಿ ಕಮ್ಮಿ. ನಮ್ಮ ಅತ್ತೆಗೆ ಮಾತ್ರ ಅಲ್ಲ, ನನ್ನ ನಾದ್ನಿಗೂ ಅಷ್ಟೇ. ತುಂಬ ಓವರ್ ಆಗಿ ಆ ಕಡೆ ಆಡಕ್ಕೆ ಹೋಗ್ತಾರೆ. ಈ ಥರ ಮಾಡ್ಕೊಂಡಿದ್ದಾರೆ. ಅವತ್ತು ಅವ್ರನ್ನು ಆ ಜಂಬ ನೋಡಬೇಕಿತ್ತು. ಫಾರಿನ್ ಹುಡುಗನ ಹುಡುಕಿದ್ದೀನಿ ನನ್ನ ಮಗಳಿಗೆ, ಫಾರಿನ್ ಹುಡುಗನ ಹುಡುಕಿದ್ದೀನಿ ಅಂತ ನಮ್ಮ ಅತ್ತೆ, ನಾನು ಫಾರಿನ್ ಮದುವೆಯಾಗಿ ಹೋಗ್ತಿದ್ದೀನಿ ಅಂತ ನನ್ನ ನಾದ್ನಿ. ಅವರಿಬ್ಬರನ್ನ ನೋಡಿ ನೋಡಿ ನನಗೆ ತಲೆನೋವು ಬಂತು. ಅವತ್ತು ಹಂಗೂ ಈ ಹುಡುಗನ ನೋಡಿದಾಗಲೇ ಅನ್ಕೊಂಡೆ, ಇವ್ನು ಯಾರೋ ಜಾತ್ರೆಯಲ್ಲಿ ಬಲೂನ್ ಮಾರೋ ಥರ ಇದ್ದಾನೆ, ಇವನು ಫಾರಿನಲ್ಲಿ ಇದ್ದಾನ ಅಂತ ನಮ್ಮ ಅಕ್ಕನ ಕೇಳಿದೆ. ನಮ್ಮ ಅಕ್ಕ ಸುಮ್ಮನೆ ನಿಂಗೆ ಗೊತ್ತಾಗಲ್ಲ ಅಂತಂದ್ಲು. ನನಗೆ ಗೊತ್ತಿತ್ತು ಅವತ್ತೇ ಅವನ ಮುಖ ನೋಡಿದಾಗಲೇ ನನಗೆ ಗೊತ್ತಿತ್ತು ಇವನೇನೋ ಮೋಸ ಮಾಡ್ತಿದ್ದಾನೆ ಅಂತ. ಇವತ್ತು ಪಕ್ಕ ಪ್ರೂಫ್ ಸಮೇತ ಹಿಡ್ದಾಕ್ಬೇಕು ಅವನ್ನ. ಅಕ್ಕ, ಅವನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಕ್ಷಮಿಸಿ ನಾನು ಮದುವೆ ಆಗ್ಬಿಡ್ತೀನಿ ಅಂತ ಅವ್ನು ಅನ್ಕೊಂಡ್ರೆ ಅದು ತಪ್ಪು. ಅವನ್ನ ಕ್ಷಮಿಸಿದ ತಕ್ಷಣ ನಾನು ಅವನ ಮದುವೆ ಆಗಲ್ಲ. ನಾನು ಪೊಲೀಸ್ನವ್ರು ಕರ್ಕೊಂಡು ಬರ್ತೀನಿ. ಅವ್ನು ಮಾಡಿರೋ ತಪ್ಪಿಗೆ ಸ್ವಲ್ಪ ದಿನ ಜೈಲಲ್ಲಿರಲಿ, ಸರಿಯಾಗಿ ಒದ್ದು ಬುದ್ಧಿ ಹೇಳ್ಬೇಕು ಅವರು. ಆಮೇಲೆ ನಾನು ಅವನ್ನ ಮದುವೆ ಆಗೋದು. ಹೌದು, ಒಳ್ಳೆ ಡಿಸಿಷನ್ನು. ಅವನ್ನ ಸುಮ್ಮನೆ ಬಿಟ್ಬಿಟ್ರೆ, ಕ್ಷಮಿಸ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾನೆ. ಅವ್ನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತನ ಇಲ್ದಂಗೆ ಆಗುತ್ತೆ. ಅವ್ನಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಹಾಗಾದ್ರೇ ಸರಿಯಾಗೋದು. ನಾನು ಪೊಲೀಸ್ಗೂ ಇನ್ಫಾರ್ಮ್ ಮಾಡ್ತೀನಿ. ನೀನು ಪ್ರತಿಯೊಂದು ಪ್ರೂಫ್ ಎತ್ಕೊಂಡು ಬಾ, ಅವ್ನಿಗೆ ಸರಿಯಾಗಿ ಪಾಠ ಕಲ್ಸೋಣ. ಸರಿ ಅಕ್ಕ, ನೀವು ಯಾವಾಗ ಬರಬೇಕು ಏನು ಅಂತ ಫೋನ್ ಮಾಡಿ ಹೇಳಿ, ನಾನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಬರಲಾ? ಆಯಿತು ವನಿತಾ, ಹುಷಾರಾಗಿ ಹೋಗ್ಬಿಟ್ ಬಾ. ಅಯ್ಯಪ್ಪ, ಏನು ಪ್ರೇಮ ಇದು! ಯಾವ ಥರ ಸುಳ್ಳು ಹೇಳೋನೆ ಅವನು. ಪಾಪ ಈ ಹುಡುಗಿಗೂ ಮೋಸ ಮಾಡಿ ನಮ್ಮ ನೇತ್ರಗೂ ಮೋಸ ಮಾಡಕ್ಕೆ ಹೊರಟವನೆ. ನಮ್ಮ ಅತ್ತೆಗೇನು ಬುದ್ಧಿ ಇಲ್ವಾ? ಅಯ್ಯೋ ದೇವ್ರೇ, ಅದಕ್ಕೆ ಅವತ್ತು ನಮ್ಮ ಮಾವ ಅಷ್ಟೊಂದು ಕೇಳ್ತು, ಯಾವ ಊರು ಹುಡುಗನೇ ಇವ್ನು, ಯಾವ ಫಾರಿನಲ್ಲಿದ್ದಾನೆ, ಹಂಗೆ ಹಿಂಗೆ ಅಂತ.
ಎಲ್ಲಾರ್ಗೂ ಮೋಸ ಮಾಡ್ಬಿಟ್ಟ ಅವನು. ಅವ್ನ ಮೋಸಕ್ಕೆ ಸರಿಯಾಗಿ ಶಿಕ್ಷೆ ಆಗೋ ಥರ ನಾನು ಮಾಡ್ತೀನಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ. ನನ್ನ ಫ್ರೆಂಡ್ ಒಬ್ಬ ಪೊಲೀಸ್ ಇದ್ದಾನೆ, ಅವನ್ನೇ ಕರೆಸ್ತೀನಿ, ಸರಿಯಾಗಿ ಬೆಂಡೆತ್ತಿಸ್ತೀನಿ. ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬೇಡ. ನಡಿ ಹೊರಡೋಣ, ಟೈಮ್ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.